ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹೋಗ್ತಿರೋ ಪ್ಲೇಸ್ ತುಂಬ ಚೆನ್ನಾಗಿದೆ, ಓಕೆನಾ? ಸೊ ನಿಮಗೆ ತೋರಿಸ್ತೀನಿ ಆ ಪ್ಲೇಸ್ ಯಾವುದು ಅಂತೇಳಿ. ಈಗ ಸ್ವಲ್ಪ ಒಂದು ವಾರದಿಂದ ಮಳೆ ಆಗ್ತಿದೆ ಅಲ್ವಾ, ಸೊ ಚೆನ್ನಾಗಿದೆ ಆ ಪ್ಲೇಸ್ ಅಂತ ಅಂದ್ಕೊತೀನಿ. ಬನ್ನಿ, ನಿಮಗೆ ಕರ್ಕೊಂಡು ಹೋಗ್ತೀನಿ. ಈಗ ನಾವು ಜಸ್ಟ್ ನಮ್ಮೂರು ಬಿಟ್ಟಿದ್ದೀವಿ, ಜಸ್ಟ್ ಈಗಷ್ಟೇ ಹೊರಟಿದ್ದೀವಿ. ಬೆಳಗ್ಗೆ ಏನೋ ಹತ್ತು ಹತ್ತುವರೆ ಆಗಿದೆ. ಸೊ ಈಗ ಜಸ್ಟ್ ನಮ್ಮೂರಲ್ಲಿ ನಿಲುವಾಗ್ಲಲ್ಲಿದ್ದೀವಿ. ನಿಲುವಾಗ್ಲಿಂದ ಸೀದಾ ನಾವು ಈಗ ಹೋಗ್ತಾ ಇರೋದು ಫಸ್ಟ್ ಮೃಗಾವಧಿ ಒಂದು ಟೆಂಪಲ್ಲಿಗೆ ಹೋಗ್ಬಿಟ್ಟು ಆಮೇಲೆ ನಾವು ಅಲ್ಲೊಂದು ಕಡೆ ತರ್ಸ ಅಂತಿದೆ, ಅಲ್ಲಿಗೆ ಹೋಗ್ತೀವಿ, ಓಕೆನಾ? ತುಂಬ ಜನ ಈಗ ಅಲ್ಲಿ ತುಂಬ ಜನ ಇರ್ತಾರಂತ ಕೇಳಿದ್ದೀವಿ, ಯಾಕಂದರೆ ಅದು ಈ ಈ ಟೈಮಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಓಕೆನಾ. ಸೊ ನಾವೀಗ ಜಸ್ಟ್ ಹರಿಹರಪುರ ಹತ್ರ ಬಂದಿದ್ದೀವಿ. ಹರಿಹರಪುರ ಮಠಕ್ಕೆ ಯಾರ್ಯಾರು ಬಂದಿದ್ದೀರಾ ಕಮೆಂಟ್ ಮಾಡಿ ನೋಡೋಣ, ಓಕೆನಾ? ಸೊ ಹರಿಹರಪುರ ಮಠ ತುಂಬಾ ಚೆನ್ನಾಗಿದೆ, ಈಗಂತೂ ತುಂಬ ಅಪ್ಡೇಟ್ ಮಾಡಿದ್ದಾರೆ. ಬನ್ನಿ ಒಂದ್ಸತಿ, ಚೆನ್ನಾಗಿರುತ್ತೆ. ಈಗ ಫಂಕ್ಷನ್ ಎಲ್ಲ ನಡೀತಾ ಇರುತ್ತೆ, ತುಂಬ ಗ್ರೌಂಡಾಗಿರುತ್ತೆ, ಓಕೆನಾ? ಸೊ ಈಗ ನಾವು ಜಸ್ಟ್ ಈಗ ಹರಿಹರಪುರ ರೀಚ್ ಆಗಿದ್ದೀವಿ. ಇನ್ನು ಹರಿಹರಪುರದಿಂದ ಜಸ್ಟ್ ನಾವು ನೆಕ್ಸ್ಟ್ ಹೋಗೋದೇ ಮೃಗಾವಧಿಗೆ. ಮೃಗಾವಧಿ ಹೋಗಿ ಅಲ್ಲಿ ಈಶ್ವರನ ಟೆಂಪಲ್ ಇದೆ, ಸೊ ಅಲ್ಲಿ ನೋಡ್ಕೊಂಡ್ಬಿಟ್ಟು ಅಲ್ಲಿಂದ ನಾನು ತರ್ಸಾ ಹೋಗೋಣ, ಓಕೆನಾ? ಮೃಗಾವಧಿ ಕರ್ಕೊಂಡು ಹೋಗ್ತೀವಿ, ಬನ್ನಿ. ಅಲ್ಲಿ ಏನೇನಿದೆ ನಿಮಗೆ ತೋರಿಸ್ತೀನಿ, ಬನ್ನಿ. ಫ್ರೆಂಡ್ಸ್, ಮೃಗಾವಧಿ ಟೆಂಪಲ್ ಇದೆಯಲ್ಲ, ಅದು ಮಿಗವನ್ನು ಹೊಂದಿಸಿದ ಸ್ಥಳ ಅಂತ ಹೇಳ್ತಾರೆ, ಓಕೆನಾ?
ಹ್ಮ್
ಅಲ್ಲಿ ಏನಂತ ಹೇಳಿದ್ರೆ ಕೊಪ್ಪದಿಂದ ಇಪ್ಪತ್ತೆರಡು ಕಿಲೋಮೀಟರ್ ಇದೆ.
ಕಿಣಿ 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 ಅಂತ ಸೌಂಡ್ ಬರ್ತಿದೆ ಅದು.
ಸೊ ಮಾಲಹಾನಿಕೇಶ್ವರ ಎಂಬ ಹೆ ಮೂಲ ಹೆಸರು ಅದಕ್ಕೆ ಶಿವಲಿಂಗನಿಗಿರೋದು, ಓಕೆನಾ?
ಗಾಡಿ ಯಾರು ಇದ್ದಾಗ ಮಾತ್ರ ನೀನು
ಈಗ ಅದು ಮಲ್ಲಿಕಾರ್ಜುನ ದೇವಸ್ಥಾನ ಅಂಥೇಳಿ ಪ್ರಸಿದ್ಧಿ ಹೊಂದಿದೆ, ಓಕೆನಾ?
ವೆರಿ ಗುಡ್.
ಈ ಶ್ರೀರಾಮ ವನವಾಸದ ಸಮಯದಲ್ಲಿ ಚಿನ್ನದ ಜಿಂಕೆಯ ರೂಪದಲ್ಲಿ ಬಂದ ಮಾರೀಚನನ್ನು ವಧೆ ಮಾಡಿದ ಸ್ಥಳ ಅಂತ ಹೇಳ್ತಾರೆ, ಓಕೆನಾ, ಆ ಸ್ಥಳಕ್ಕೆ.
ಏನು ಮಾಡಂಗೆ ಇಲ್ಲ. ಸಾರಿ ತಿರ್ಸೋರಿ ಈ ಕಡೆ ಏನು ಮಾಡಂಗಿಲ್ಲ.
ಆಮೇಲೆ ಅದೇನು ವಧೆ ಮಾಡಿದ್ರಲ್ವ, ಸೊ ಅದಾದಮೇಲೆ ಬ್ರಹ್ಮಹತ್ಯೆ ದೋಷದಿಂದ ಪಾರಾಗಲು ಶ್ರೀರಾಮನು ಮಾರೀಚ ದೇಹದಲ್ಲಿದ್ದ ಬಾಣವನ್ನು ಹೊರತೆಗೆದು ಬ್ರಾಹ್ಮಿ ನದಿಯ ದಡೆಯ ಮೇಲೆ ಶಿವಲಿಂಗವೊಂದನ್ನು ಸ್ಥಾಪಿಸಿ ಸ್ಥಾಪಿಸ್ತಾನೆ, ಓಕೆನಾ? ಅದೇ ಅವನ ಏನು ಇದ್ರಲ್ಲಿ ದೇಹದಲ್ಲಿ ಏನು ಬಾಣ ಇರುತ್ತಲ್ಲ ಅದನ್ನು ತೆಗೆದ್ಬಿಟ್ಟು ಏನು ಬ್ರಾಹ್ಮಿ ನದಿಯ ದಂಡೆ ಮೇಲೆ ಒಂದು ಶಿಲ ಶಿವಲಿಂಗನ ಇಡ್ತಾನಲ್ಲ, ಅದೇ ಈಗಿನ ಅಲ್ಲಿದೆಯಲ್ಲ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಈಶ್ವರಲಿಂಗ, ಅದೇ, ಓಕೆನಾ? ಸೊ ಇಲ್ಲಿ ಏನಂತ ಹೇಳಿದ್ರೆ ಹಿಂದೆ ಬ್ರಾಹ್ಮಿ ನದಿನೂ ಇದೆ, ಅಂದರೆ ನದಿ ಅಂದರೆ ಸ್ವಲ್ಪ ಸಣ್ಣ ಇದೆ ಅದು, ನೀವು ನೋಡ್ಬೋದು ಅಲ್ಲಿಗೆ ಹೋದ್ರೆ, ಓಕೆನಾ? ಹಾಗೆ ಈ ದೇವಾಲಯ ಯಾವಾಗ ನಿರ್ಮಾಣ ಆಯ್ತು ಗೊತ್ತಾ? ಚಾಲುಕ್ಯರ ಅರಸನಾದ ತ್ರಿಭುವನನಿದ್ನಲ್ಲ, ಅವ್ರ ಕಾಲದಲ್ಲಿ ಅದನ್ನು ನಿರ್ಮಾಣ ಮಾಡಲಾಯಿತು. ಅದಾದಮೇಲೆ ಕೆಳದಿಯ ಸೋಮಶೇಖರ ಕಾಲದಲ್ಲಿ ಇನ್ನೊಂದು ಪುನರುತ್ಥಾನ ಮಾಡಾಯಿತು, ಮತ್ತೆ ಅದನ್ನು ಹೊಸದಾಗಿ ನಿರ್ಮಾಣ ಮಾಡಲಾಯಿತು. ಫಸ್ಟ್ ಒಂದು ಸತಿ ಅವ್ರು ಮಾಡಿದರು, ಅದಾದಮೇಲೆ ಇವರು ಬಂದು ಅದನ್ನು ಮತ್ತೆ ಪುನರುತ್ಥಾನ ಮಾಡಿದರು. ಸೊ ಇಲ್ಲಿ ಬರೀ ಈಶ್ವರನ ಟೆಂಪಲ್ ಅಲ್ಲ, ಶನೀಶ್ವರ ದೇವಸ್ಥಾನವೂ ಇದೆ, ಹಾಗೆ ಆಂಜನೇಯ ಟೆಂಪಲ್ ಇದೆ, ಉಗ್ರ ನರಸಿಂಹ ಟೆಂಪಲ್ ಎಲ್ಲ ಸುತ್ತಮುತ್ತನೇ ಇದೆ. ನೀವು ಅಲ್ಲಿ ಹೋದರೆ ಒಂದು ಸತಿ ನೋಡ್ಬೋದು, ಓಕೆನಾ? ಸೊ ನೋಡ್ಬೋದು, ಮೃಗಾವಧಿ ಎಂಟ್ರೆನ್ಸ್ ಇದೆ, ಓಕೆನಾ? ಸೊ ಇಲ್ಲಿಂದನೂ ಮತ್ತೆ ನಾವು ಎರಡು ಮೂರು ಕಿಲೋಮೀಟ್ರ್ ಹೋಗಬೇಕು. ಅದ್ರ ಮಧ್ಯೆನೇ ನಮಗೆ ಆಂಜನೇಯ ಟೆಂಪಲ್, ಎಲ್ಲ ಟೆಂಪಲ್ಗಳು ಸಿಗ್ತಾ ಹೋಗ್ತವೆ, ಒಂದೊಂದೇ ರಸ್ತೆ ಸೈಡಲ್ಲಿ ಸಿಗ್ತಾ ಹೋಗ್ತವೆ. ನೀವು ನೋಡ್ಕೊತಾನೆ ಹೋಗ್ಬೋದು ಬೇಕಾದರೆ. ಸೊ ಶನಿ ಕಾಟ ಹಾಗೆ ಬೇರೆ ಏನೇ ತೊಂದರೆ ಇದ್ದರೂ ಕೂಡ ಇಲ್ಲಿ ನೀವು ಇಲ್ಲಿ ಪರಿಹಾರನ ಮಾಡ್ಕೋಬೋದು.
ಬಟ್ ಅಲ್ಲಿ ದೇವಸ್ಥಾನದ ಒಳಗೆ ವೀಡಿಯೋ ಮಾಡುವಂಗಿಲ್ಲ, ಸೊ ಅದು ರೂಲ್ಸೇ ಇರೋದು ಹಾಗೆ. ಬಟ್ ಅದ್ರ ಹೊರಗಡೆ ಎಲ್ಲ ವೀಡಿಯೋಸ್ ಮಾಡ್ಬೋದು. ನಿಮಗೆ ಬನ್ನಿ ನಾನು ತೋರಿಸ್ತೀನಿ ಅಲ್ಲಿ ಒಳಗಡೆ ಏನೇನಿದೆ ಅಂಥೇಳಿ. ಸೊ ಇಲ್ಲಿಂದ ಏನು ನಾವೀಗ ಎಂಟ್ರೆನ್ಸ್ ತೋರಿಸ್ನಲ್ಲ, ಈ welcome ಗೇಟಿಂದನೂ ನಾವು ಇನ್ನೊಂದು ಮೂರ್ನಾಲ್ಕು ಕಿಲೋಮೀಟ್ರ್ ಒಳಗೆ ಹೋಗಬೇಕಾಗತ್ತೆ, ಓಕೆನಾ.
ಸಮಾಧಾನ ಸಮಾಧಾನ.
ಸೊ ಹಾಗಾಗಿ ನೀವು ಅಲ್ಲಿ ಹೋಗಿಬಿಟ್ಟು ನಿಮಗೆ ಮುಂದೆ ನಾನು ಟೆಂಪಲ್ನ ತೋರಿಸ್ತೀನಿ ಹೇಗಿದೆ ಒಳಗೆಲ್ಲ ಅಂಥೇಳಿ. ನೀವು ಯಾರು ಬರೋಂಗಿದ್ರೆ ತುಂಬ ಜನ ಬರ್ತಾರೆ, ಓಕೆನಾ. ಇಲ್ಲಿಗೆ ತುಂಬಾ ಜನ ಬರ್ತಾರೆ. ಅದು ಈಶ್ವರನ ನೋಡಲಿಕ್ಕಾಗಲಿ, ಹಾಗೆ ಮತ್ತು ಅಲ್ಲಿ ಶನಿ ತೊಂದರೆ ಏನಾದ್ರು ಇದ್ದರೆ ಅದನ್ನು ಪರಿಹಾರ ಮಾಡ್ಕೊಳ್ಲಿಕ್ಕಾಗಿ ಈ ಟೆಂಪಲಿಗೆ ಬಂದೇ ಬರ್ತಾರೆ. ಸೊ ಬನ್ನಿ ಅದಿಷ್ಟು ನಿಮಗೆ ತೋರಿಸ್ಕೊಂಡು ಆಮೇಲೆ ನಾವು ತರ್ಸ ಹೋಗೋಣ. ತರ್ಸದಲ್ಲಿ ಒಳ್ಳೆ ಪ್ಲೇಸ್ ಇದೆ. ಫಸ್ಟಿಗೆ ಟೆಂಪಲಿಗೆ ಬಂದು ನೋಡ್ಬೋದು, ಇದು ಆಂಜನೇಯನ ಟೆಂಪಲ್, ಓಕೆನಾ. ಸೊ ಅಲ್ಲೇ ಪಕ್ಕದಲ್ಲಿರುವಂಥ ಆಂಜನೇಯನ ಟೆಂಪಲು. ಹಾಗೆ ಸುತ್ತಮುತ್ತ ತುಂಬ ಟೆಂಪಲ್ಗಳು ಸಿಗ್ತಾ ಹೋಗುತ್ತೆ. ನಾವೀಗ ಡೈರೆಕ್ಟಾಗಿ ನಾವು ಮಲ್ಲಿಕಾರ್ಜುನ ಟೆಂಪಲಿಗೆ ಬಂದಿದ್ದೀವಿ. ಸೊ ಮಲ್ಲಿಕಾರ್ಜುನ ಈಗ ಏನಂತ ಹೇಳಿದ್ರೆ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಊಟನೂ ಇರುತ್ತೆ, ಓಕೆನಾ.
ಇಲ್ಲ, ಅದು ಈ ತರ ಇರ್ಲಿಲ್ಲ, ಅದೊಂದು ಅಪ್ಪತ್ತಿ ಇದು ಮಾಡುವಂಥದ್ದು.
ಸೊ ಕೆಲವು ಟೈಮ್ ಊಟ ಕೂಡ ಇರುತ್ತೆ. ನೋಡ್ಬೋದು ಹೀಗಿದೆ ಟೆಂಪಲ್ ಎಂಟ್ರೆನ್ಸು. ಸೊ ಈಗ ಒಳಗಡೆ ಹೋಗಿ ನೋಡ್ಬೋದು, ಇದು ಹಿಂದ್ಗಡೆ ಹರಿಯುತ್ತಿರುವಂಥ ಒಂದು ಸಣ್ಣ ಹಳ್ಳ ಥರ ಇದೆ, ಓಕೆನಾ. ಈಗ ತುಂಬ ನೀರು ಮಳೆ ಬಂದಿದೆಯಲ್ಲ, ಹಾಗಾಗಿ ತುಂಬ ನೀರು ತುಂಬಿಕೊಂಡಿದೆ. ಸೊ ಇಲ್ಲೆಲ್ಲ ಕೈಕಾಲೆಲ್ಲ ತೊಳ್ಕೊಂಡು ಡೈರೆಕ್ಟಾಗಿ ನಾವು ಟೆಂಪಲ್ ಒಳಗೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಇಲ್ಲಿಂದ ಹೊರಡ್ತೀವಿ, ಓಕೆನಾ. ಸೊ ಇಲ್ಲಿಂದ ಮುಂದೆ ನಮಗೆ ವೀಡಿಯೋ ಮಾಡುವ ಹಾಗಿಲ್ಲ, ಯಾಕಂದರೆ ದೇವರ ವೀಡಿಯೋ ಮಾಡಲ್ಲ ಹಾಗೆ ಮಾಡುವ ಹಾಗಿಲ್ಲ. ಸೊ ಅಲ್ಲಿ ರೂಲ್ಸ್ ಇರೋದೇ ಹಾಗೆ, ಮತ್ತೆ ಯಾರು ಹಾಕೊಂಡು ಹೋದರೆ ಕಷ್ಟ. ಸೊ ಈಗ ನಾವು ಡೈರೆಕ್ಟ್ ಟೆಂಪಲ್ ಒಳಗೆ ಹೋಗಿ ಕೈಯೆಲ್ಲ ಮುಕ್ಕೊಂಡು ದೇವರಿಗೆ ಒಂದು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಮತ್ತೆ ನಾವು ಹೊರಡ್ತೀವಿ, ಓಕೆನಾ.
ಅಲ್ಲಿ ಮುಂದೆ ಹೋಗಿಲ್ಲ ವಿಡಿಯೋ, ಇದೆ ಲಾಸ್ಟ್.
ಸೊ ನೋಡಿ ನೋಡ್ಬೋದು ಟೆಂಪಲ್ ಹೇಗಿದೆ ಅಂತ ನೋಡ್ಕೊಳ್ಳಿ ಒಂದು ಸತಿ.
ಎಂತ ಕಜ್ಜೆ ರೋಡ್ ಜನರೇ, ಹೋಗಕ್ಕಾಗ್ತಿಲ್ಲ ಜನರೇ.
ಸೊ ನಾವೀಗ ವಾಪಸ್ ಹೊರಡ್ತೀವಿ ಎಲ್ಲಿಗೆ ಅಂತ ಹೇಳಿದ್ರೆ ತರ್ಸ. ತರ್ಸದಲ್ಲಿ ಹಿನ್ನೀರು ಸಖತ್ತಾಗಿರೋ ಪ್ಲೇಸ್ ಇದೆ, ಬನ್ನಿ ನಿಮಗೆ ಕರ್ಕೊಂಡು ಹೋಗ್ತೀನಿ. ಈಗಂತೂ ಮಳೆ ಬಂದಿದೆಯಲ್ವ, ಸಖತ್ತಾಗಿರತ್ತೆ ಟ್ರಿಪ್ಪು, ಬನ್ನಿ ಹೋಣ.
ಅದೇ ರೋಡ್. ಹ್ಮ್ ಹೋಯ್ ಜನರೇ, ಇದು ಆಫ್ ರೋಡ್ ಜನರೇ. ಇವನು ಮತ್ತೆಂತ ಕನ್ಫ್ಯೂಸ್ ಮಾಡ್ಕೊಂಡ ಜನರೇ, ಎಲ್ಲ ಹೋದ ಜನರೇ. ಯಾಕೆ ಜನರೇ ಹಿಂಗೆ ಮಾಡುವುದು ಜನರೇ?
ನೀನು ಮ್ಯಾಪ್ ಹಾಕ್ ಇರೋ, ಮ್ಯಾಪ್ ಹಾಕ್ತೀನಿ ಬಿಡ.
ಗೂಗಲ್ ಮ್ಯಾಪ್ ಹಾಕಳಿ ಜನರೇ.
ಇರ್ತೀವಲ್ಲ ಸೆಕೆಂಡ್
ಅವರಷ್ಟು ಚಂದ ಹೇಳಿದರು ಜನರೇ, ನೀವೆಂತ ಜನರೇ.
ಆ ಬೋಳಿ ಮಗ ಎಲ್ಲ ಕೇಳಾದ್ಮೇಲೆ ಲಾಸ್ಟಿಗೆ ಕೆಸರೈತಂತಲ್ಲ ಅಣ್ಣ ಅಲ್ಲಿ ಅಂದ್ರೆ ತುಂಬಾ ಕೆಸರೈತೆ ಅಂತ.
ಹ.
ಯಾವ ತರ ಜನಗಳು ಮಾರ್ರೆ.
ಅಯ್ಯೋ ಜನರೇ, ಯಾಕೆ ಜನರೇ ತಿರ್ಸ್ಕಾತಿಲ್ವ ಜನರೇ?
ಏಯ್ ಏನ್ ಭಾರ ಇದೆ ಬೇವರ್ಸಿ.
ನೀ ಹಿಂಗ್ ಹೋಗ್ತಿರ್ಸೋ ಲಾಂಗ್. ಎಳೀರಿ ಜನರೇ.
ಏಯ್ ಅವ್ರಿಗಿಂತ ಇವ ಡುಮ್ಮ ಕಣ. ಹಚ್ಚು ಅದು ಅವತ್ ಹಿಂಗೆ ಬಿದ್ದಿದ್ದು.
ಅಸ ಅಸ ಅಯ್ಯಯ್ಯೋ, ಗುದ್ಕಳ್ರ. ಹಾ, ಇಲ್ ಬಾ, ಇತ್ಲ ಬಾ, ಗುದ್ದು.
ಹ್ಮ್ ಹೋಗೋಣ, ಎಂತಗಾರು ಒಂದು ಹೋಗೋಣ.
ಇಂತಂದ್ ಕಟ್ಕೊ ಬಂದ್ರೆ ತಲೆನೇ ಕಟ್ಕೊಳಕಿಲ್ಲ. ಇಲ್ಲೆಲ್ಲ ಜೈಲಿ ಜೈಲ್ದು ಇದು ಕಾಂಪೌಂಡ್
ಇದಾ? ಏ, ಈ ಕಾಂಪೌಂಡ್ ಜೈಲಲ್ಲಿ ಇದ್ದ ಹಾರಲ್ಲ,
ಜೈಲೇ ಕಣ ಇದು.
ಹಳೇದು ಏನ,
ಹಳೇ ಜೈಲ್ ನೋಡಲ್ಲಿ
ಹಳೇ ಕಾಲದ ಜೈಲ.
ನೋಡಲ್ಲ ಹೆಂಗಿದೆ ಈ ಕಾಂಪೌಂಡ್ ಅದು ಕಾಂಪೌಂಡ್ ಹಾರ್ಲಿ ನೋಡ. ಏನ ಗೊತ್ತಾ
ಜನರೇ, ನಾವು
ಮ್ಯಾಪ್ ಮ್ಯಾಪ್ ಗಿಡಿ ಹಂಗೆ ಡುಬುಕೆ ತಗ
ಬ್ರಿಡ್ಜಿಗೂ ಬಂದು ಜನರೇ, ಆದರೆ ಮಳೆನೂ ಬಂತು ಜನರೇ, ನಿಲ್ಲಿಕ್ಕೆ ಜಾಗ ಇಲ್ಲ ಜನರೇ ಇಲ್ಲಿ.
ಫ್ರೆಂಡ್ಸ್, ನಾವೀಗ ಬಂದಿರೋದು ತಡ್ಸಕ್ಕೆ, ಓಕೆನಾ. ಸೊ ಇದು ಸಕ್ಕತ್ತಾಗಿದೆ ಪ್ಲೇಸು, ನಿಮಗೆ ಮೊಬೈಲಲ್ಲಿ ಅಷ್ಟೊಂದು ಗೊತ್ತಾಗ್ತಿರಲ್ಲ, ಓಕೆನಾ. ಸೊ ಇಲ್ಲಿ ಫುಲ್ ದೊಡ್ಡ ಫೀಲ್ಡ್ ಇದ್ದಂಗಿದೆ, ಬಟ್ ಇದು ಮಳೆಗಾಲದಲ್ಲಿ ಫುಲ್ ತುಂಬ ಆಗಿರುತ್ತೆ. ಹಾಗೆ ಇಲ್ಲಿ ಮೀನು ಗೀನೆಲ್ಲ ತುಂಬ ಹಿಡಿತಿರ್ತಾರೆ, ಈಗ ಮೀನೆಲ್ಲ ಹಿಡಿತಾರೆ. ಇಲ್ಲೊಂದು ಬ್ರಿಡ್ಜ್ ಕೂಡ ಇದೆ ಹಳೆ ಕಾಲದ್ದು, ಓಕೆನಾ. ಅದನ್ನು ನಾನು ಮುಂದೆ ತೋರಿಸ್ತೀನಿ ಅದು ಎಲ್ಲಿದೆ ಏನಂತೇಳಿ. ಸೊ ಅಲ್ಲಿ ಕೂಡ ಕರ್ಕೊಂಡು ಹೋಗ್ತಾರೆ, ಓಕೆನಾ. ತೆಪ್ಪದಲ್ಲಿ ಕರ್ಕೊಂಡು ಹೋಗ್ತಾರೆ, ನೀವು ಬೇಕಾದರೆ ಹೋಗ್ಬೋದು. ಸೊ ಈಗ ಬನ್ನಿ ಮುಂದೆ ಹೋಗೋಣ. ಫಸ್ಟ್ ಇಲ್ಲಿಗೆಲ್ಲ ಗುಂಡಿ ಗಿಂಡಿ ಎಲ್ಲ ಹಾಸ್ಕೊಂಡು ನಾವು ಅಲ್ಲಿಗೆ ಹೋಗಬೇಕು ಬ್ರಿಡ್ಜ್ ಹತ್ರ, ಓಕೆನಾ. ಸೊ ಬಂದು ಗಾಡಿ ಸ್ವಲ್ಪ ಕೆಸರಲ್ಲಿ ಸಿಕ್ಕಾಕೊಂತು. ಸೊ ಇದನ್ನು ಈಗ ಎತ್ಕೊಂಡು ಬ್ರಿಡ್ಜ್ ಹತ್ರ ಹೋಗಬೇಕು. ಸೊ ಹಾಗೆ ಬ್ರಿಡ್ಜ್ ಹತ್ರ ಹೋಗಕ್ಕೆ ಅಂತೇಳಿ ಗಾಡಿನ ಎತ್ತಕ್ಕೆ ಟ್ರೈ ಮಾಡ್ತಾಯಿದ್ದೀವಿ, ಬಟ್ ಅದು ಚೆಸ್ಸಿವರೆಗೆ ಹುಕ್ಕೊಂಡು ಕುತ್ಕೊಂಡು ಹೋಗ್ತಾ ಇದೆ ಒಳ ಒಳ ಒಳಗೆ, ಯಾಕಂದರೆ ತುಂಬ ಕೆಸರು ಮಣ್ಣಿತ್ತು. ಹಾಗಾಗಿ ಫೈನಲಿ ಗಾಡಿನ ಎತ್ತಾಚೆಗಿಟ್ಟು ಸ್ವಲ್ಪ ಎತ್ತಿಟ್ಕೊಂಡು ಈ ಕಡೆ ಮೇಲೆ ಬಂದು ಈಗ ಡೈರೆಕ್ಟ್ ಆ ಬ್ರಿಡ್ಜ್ ಹತ್ರ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಅಲ್ಲಿಗೆ ಹೋಗ್ಬೇಕಂದ್ರೆ ಸ್ವಲ್ಪ ದೂರ ಹೋಗಬೇಕು, ಒಂದು ಸರ್ಕಲ್ ಹಾಸಿ ಹೋಗಬೇಕು, ಓಕೆನಾ. ಯಾಕಂದರೆ ತುಂಬ ರಸ್ತೆಗಳು ಹಿಂಗೆ ಇದೆ, ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಮಧ್ಯೆ ಈ ಥರ ನೀರು ಹೋಗ್ಬಿಟ್ಟು ಗುಂಡಿಯಾಗಿದೆ. ಸೊ ಅಲ್ಲಿ ಜಾಸ್ತಿ ಬೈಕ್ ಹಾರಿಸ್ಲಿಕ್ಕೆ ಹೋದರೂ ಹುಕ್ಕೋ ಬಿತ್ತು ಅಂದರೆ ತೆಗಿಲಿಕ್ಕಾಗಲ್ಲ, ತುಂಬ ಕೆಸರಾಗ್ಬಿಡುತ್ತೆ. ಈಗ ಆಲ್ರೆಡಿ ನೋಡ್ಬೋದು ಬೈಕ್ ಫುಲ್ ಕೆಸರಾಗಿದೆ. ಸೊ ಈಗ ಸೀದಾ ನಾವು ಅಲ್ಲಿ ಬ್ರಿಡ್ಜ್ ಹತ್ರ ಹೋಗೋಣ, ಓಕೆನಾ. ನಿಮಗೆ ಬ್ರಿಡ್ಜ್ ಹತ್ರ ಹೇಗಿದೆ ಅಂತೇಳಿ ತೋರಿಸ್ತೀನಿ. ಸುತ್ತ ಫುಲ್ ಹೀಗೆ ಕ್ಲೀನಾಗಿದೆ, ಚೆನ್ನಾಗಿದೆ. ಅಲ್ಲಿ ಒಳ್ಳೆ ಜಾಗ, ನಿಮಗೆ ಫೋಟೋಶೂಟ್ ಗೀಟೋ ಶೂಟ್ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ಪ್ಲೇಸು. ಸೊ ಈಗ ನಾವು ಡೈರೆಕ್ಟಾಗಿ ನಾನು ಬ್ರಿಡ್ಜ್ ಹತ್ರ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಓಕೆನಾ.
ಪಕ್ ಪಕ್ ಮಾಡು.
ಹೋಯ್ತು ಅಲ್ಲಿ.
ಇಲ್ಲ
ಅರ್ಧ ಹೋಗುತ್ತೆ ಈಗ ಸಿಗರೇಟ್.
ಪ್ರೇಮಲ್ಲ ಮೂವಿ ನೋಡಿಯಾ?
ಫ್ರೆಂಡ್ಸ್, ಏನು ಈಗ ಸೇತುವೆ ಇದೆಯಲ್ಲ ಬ್ರಿಡ್ಜು, ಇದು ಜೈಲು ರಸ್ತೆಯಿಂದ ಆರು ಕಿಲೋಮೀಟ್ರ್ ದೂರದಲ್ಲಿದೆ, ಓಕೆನಾ. ಸೊ ಫಸ್ಟ್ ಇಲ್ಲಿ ತುಂಬ ಭತ್ತನ ಎಲ್ಲ ಬೆಳೀತಾ ಇದ್ರು, ಹಾಗಾಗಿ ಈ ತಾಲೂಕನ್ನು ರಾಜ್ಯದ ಅಕ್ಕಿ ಬಟ್ಟಲು ಅಂತ ಕರಿತಿದ್ರು, ಓಕೆನಾ. ಸೊ ಆವಾಗಲೇ ಹಂಗೆ ಕರಿತಿದ್ರು. ಅದಾದಮೇಲೆ ಇದು ಮಳೆಯಿಂದಾಗಿ ತುಂಬ ಈ ಪ್ರದೇಶದಲ್ಲಿ ನೀರು ನುಗ್ಗಿಬಿಟ್ಟು ಅಲ್ಲಿ ಏನಾಗಿತ್ತು, ಆ ಬ್ರಿಡ್ಜು ಮುಚ್ಚೋಗಿತ್ತು, ಓಕೆನಾ. ಸೊ ಸುಮಾರು ತುಂಬ ವರ್ಷ, ಹತ್ತು ವರ್ಷಗಳ ಹದಿನೈದು ವರ್ಷ ಹಿಂದೆಯೇ ಮುಳುಗೋಗಿತ್ತು. ಈಗ ರೀಸೆಂಟಾಗಿ ಮಳೆ ಕಡಿಮೆ ಆಗಿರೋದ್ರಿಂದ ಈಗೇನು ಹತ್ತು ವರ್ಷಗಳಿಂದ ಇದನ್ನು ಮತ್ತೆ ವಾಪಸ್ ನೋಡೋಕ್ಕಾಗ್ತಿದೆ ನಮಗೆ. ಸೊ ಇದು ಎಷ್ಟು ಗಟ್ಟಿಮುಟ್ಟಾಗಿದೆ ಅಂತ ಹೇಳಿದ್ರೆ, ಇದನ್ನು ಈ ಸೇತುವೆನ ವಿಶ್ವೇಶ್ವರಯ್ಯವ್ರ ಕಾಲದಲ್ಲಿ ನಿರ್ಮಾಣ ಮಾಡಲಾಗಿದೆ ಅಂತ ಹೇಳ್ತಿದ್ದಾರೆ, ಓಕೆನಾ. ಸೊ ಬರೀ ಸುಣ್ಣದ ಇಟ್ಟಿಗೆ ಮತ್ತು ಮರಳು ಇದನ್ನು ಬಳಸಿ ಈ ಬ್ರಿಡ್ಜನ್ನು ಕಟ್ಟಿರೋದು. ಈಗಲೂ ಕೂಡ ಹೆವಿ ಗಟ್ಟಿಯಾಗಿದೆ. ಸೊ ಇದ್ರ ಮೇಲೆ ಆರಾಮಾಗಿ ಗಾಡಿಗಳು ಓಡಾಡ್ಬೋದು, ಅಷ್ಟು ಗಟ್ಟಿಯಾಗಿದೆ, ಓಕೆನಾ. ಸೊ ತುಂಬ ವರ್ಷಗಳ ಕಾಲ, ಎಪ್ಪತ್ತರಿಂದ ಎಂಬತ್ತು ವರ್ಷಗಳ ಕಾಲ ಮುಳುಗೇ ಇತ್ತಿದ್ದು ಫುಲ್ಲು. ಈಗೇನೊಂದು ಸ್ವಲ್ಪ ಹತ್ತು ವರ್ಷದಿಂದ ಮಳೆ ಕಡಿಮೆ ಆಗಿರೋದ್ರಿಂದ ಸೊ ಬ್ರಿಡ್ಜ್ ಕಾಣ್ತಿದೆ ಅಷ್ಟೇ. ಅದ್ರ ಮೇಲೆ ಏನು ಅಲ್ಲಿಗೆ ಹೋಗ್ಬೇಕಂದ್ರೆ ನೀವು ತೆಪ್ಪದಲ್ಲೇ ಹೋಗಿ ತೆಪ್ಪದಲ್ಲೇ ಬರಬೇಕಾಗತ್ತೆ. ಅದು ಬಿಟ್ಟರೆ ನಿಮಗೆ ಬೇರೆ ಯಾವುದು ಆಪ್ಷನ್ ಇಲ್ಲ ಅಲ್ಲಿ, ಓಕೆನಾ. ಸೊ ಗಾಡಿ ತೊಗೊಂಡೋಗೆಲ್ಲ ಹೋಗ್ಲಿಕ್ಕಾಗಲ್ಲ, ಅದು ತುಂಬ ಮಧ್ಯದಲ್ಲಿದೆ, ಸುತ್ತ ನೀರಿದೆ. ಹಾಗಾಗಿ ಸೊ ಈಗೇನೊಂದು ಹತ್ತು ವರ್ಷದಿಂದ ಏನು ಕಾಣ್ತಿದೆ ಅಲ್ಲ ಸೇತುವೆ, ಅದು ಜಸ್ಟ್ ಸ್ವಲ್ಪ ಮಾತ್ರ ಕಾಣ್ತಿರೋದು, ಜಾಸ್ತಿ ಕೂಡ ಕಾಣ್ತಿಲ್ಲ ನಿಮಗೆ. ಇಲ್ಲಿ ತೋರಿಸ್ತೀನಿ ನಾನೀಗ, ಅದು ಬ್ರಿಡ್ಜ್ ಹತ್ರನೇ ನಾವು ಬಂದು ಈಗ ಅಲ್ಲಿ, ಓಕೆನಾ. ಫ್ರೆಂಡ್ಸ್, ಈಗ ನಾವು ಬ್ರಿಡ್ಜ್ ಹತ್ರ ಬಂದು, ಓಕೆನಾ. ಸೊ ಬೈಕೆಲ್ಲ ಕೆಸರಾಗಿ ಹೋಗಿದೆ. ನಿಮ್ಗಲ್ಲಿ ದೂರದಲ್ಲಿ ಒಂದು ಕಪ್ಪು ಲೈನ್ ಥರ ಕಾಣ್ತಿದೆ ಗೊತ್ತಾ? ಈಗೇನು ಇಲ್ಲಿ ತೆಪ್ಪದಲ್ಲೆಲ್ಲ ಹೋಗ್ತಾರೆ, ಈ ಕಡೆ ಸೈಡಲ್ಲಿ ನೋಡ್ಬೋದು ನೀವು, ತೆಪ್ಪದೆಲ್ಲ ಹೋಗ್ತಾರೆ. ಈ ಕಡೆ ಲಾಸ್ಟಲ್ಲಿ ಒಂದು ಸೆಕೆಂಡ್ ನಾನು ಕ್ಲೀನಾಗಿ ತೋರಿಸ್ಬಿಡ್ತೀನಿ, ಅದು ಕಾಣೋದಿಲ್ಲ, ತುಂಬ ದೂರದಲ್ಲಿದೆ. ಸೊ ಏನಂತ ಹೇಳಿದ್ರೆ ಮೊಬೈಲ್ ಕ್ಯಾಮ್ರಾ ಅಲ್ಲಿ ತನಕ ಅದು ಫೋಕಸ್ ಆಗಲ್ಲ, ಸೈಡ್ ಬಂದ್ಕೊಂಡು ತೋರಿಸ್ತೀನಿ. ಸೊ ನೋಡ್ಬೋದು ಅಲ್ಲಿ ಕಪ್ಪು ಗೆರೆ ಥರ ಕಾಣ್ತಿದೆ ಗೊತ್ತಾ ನಿಮಗೆ, ಅದೇ ಬ್ರಿಡ್ಜ್, ಓಕೆನಾ. ಸೊ ಆಲ್ಮೋಸ್ಟ್ ಮುಳುಗೋಗಿದೆ, ಈಗ ಎರಡು ದಿವಸದಿಂದ ಮಳೆ ಆಗಿದೆ ಅಲ್ವಾ, ಸೊ ಆಲ್ಮೋಸ್ಟ್ ಮುಳುಗೋಗಿದೆ. ಇಲ್ಲ ಇಲ್ಲಾಂದರೆ ಅದ್ರ ಅಡಿಗಡೆ ಎಲ್ಲ ಹೋಗಿ ತೆಪ್ಪದಲ್ಲಿ ಕರ್ಕೊಂಡು ಹೋಗ್ತಿದ್ರು, ಓಕೆನಾ. ಸೊ ತುಂಬ ಚೆನ್ನಾಗಿರ್ತಿತ್ತಲ್ಲಿ. ಸೊ ಮೀನು ಕೂಡ ಹಿಡಿತಿದ್ದಾರೆ, ನೋಡ್ಬೋದು ನೀವು, ತುಂಬ ದೂರದಲ್ಲಿದ್ದಾರೆ, ಅಷ್ಟೊಂದು ಕ್ಲಾರಿಟಿ ಕಾಣೋದಿಲ್ಲ. ತುಂಬ ಒಳ್ಳೆ ಪ್ಲೇಸ್ ಮಾತ್ರ. ಇಲ್ಲಿ ನೀವು ಬೆಳಗ್ಗೆ ಬಂದರೆ ಅಂದರೆ ಸಂಜೆ ತನಕ ಆರಾಮಾಗಿ ಟೈಮ್ ಪಾಸ್ನ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಬಟ್ ಇನ್ನೊಂದು ಎರಡು ಮೂರು ಮಳೆ ಬಂತಂದರೆ ಫುಲ್ ತುಂಬ ಬಿಡುತ್ತೆ, ಆವಾಗ ಟೈಮಲ್ಲಿ ಬರಲಿಕ್ಕಾಗಲ್ಲ. ಈಗ ಆರಾಮಾಗಿ ಬರ್ಬೋದು. ಹಾಗೆ ಸನ್ಸೆಟೆಲ್ಲ ಇಲ್ಲಿ ತುಂಬ ಚೆನ್ನಾಗಿ ಕಾಣುತ್ತಂತಲೇ ಹೇಳ್ಬೋದು, ಓಕೆನಾ. ನೋಡ್ಬೋದು ಇದೇನು ಈಗ ನೀರು ರೀಸೆಂಟಾಗಿ ಹೋಗಿರೋಂಥದ್ದು, ಇಲ್ಲಿಂದ ತುಂಬ ದಾರಿ ತುಂಬ ದೂರದವರೆಗೂ ಇದೆ, ಓಕೆನಾ. ಸೊ ಒಳ್ಳೆ ಪ್ಲೇಸ್ ಇದೆ, ನೋಡ್ಬೋದು. ಇದು ಈಗ ರಸ್ತೆ ನಾವು ಬಂದಿದ್ದು, ಹಾರ್ಸ್ಕೊ ಬಂದ್ವಲ್ಲ ಬೈಕ್ ಅದು. ಸೊ ಆ ಕಡೆ ಸೈಡ್ ಬ್ರಿಡ್ಜ್ ಬರುತ್ತೆ, ನಾವು ಈಚೆಗೆ ಬಂದ್ವಿ. ಈಗ ತುಂಬ ಜನ ಇದ್ದಾರೆ ನೋಡ್ಬೋದು, ಅಲ್ಲಿ ದೂರದಲ್ಲೆಲ್ಲ ಹೋಗ್ತಿದ್ದಾರೆ ಎಲ್ಲ ಬ್ರಿಡ್ಜಿಗೆ ಹೋಗೋರು. ಸೊ ನಾವು ಈಚೆಗೆ ಬಂದಿದ್ದೀವಿ, ಓಕೆನಾ. ಸೊ ಇಲ್ಲಿಗೆ ಮುಗೀತು ಇವತ್ತಿನ ಕತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.